ಶಿವೇಗೌಡರು ಫ್ಯಾಮಿಲಿಯವರು ವಿದ್ಯಾನೂರಿಗೆ ಪೂಜೆಗೆ ಅಂತ ಬರ್ತಾರೆ. ಶಿವೇಗೌಡರು ಚಿಕ್ಕಪ್ಪ ಅವ್ರನ್ನೆಲ್ಲ ಸ್ವಾಗತಿಸ್ತಾರೆ. ಇಷ್ಟು ಹತ್ತಿರ ಇದ್ರೂ ಊರಿಗೆ ಬರೋದು ಅಪರೂಪ ಆಗಿದೆ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಚಿಕ್ಕಪ್ಪ, ಕೆಲಸದ ಒತ್ತಡದಲ್ಲಿ ಬರೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಭದ್ರ ಸಹ ಬರ್ತಾನೆ. ಭದ್ರ ಬಂದು ಶಿವ ಸ್ವಾ ಅವ್ರನ್ನ ಕಾಲಿಗೆ ಬಿದ್ದು ನಮಸ್ಕರಿಸ್ತಾನೆ ಶಿವೇಗೌಡರು ಚಿಕ್ಕಪ್ಪನಿಗೆ. ಆವಾಗ ಕೇಳ್ತಾರೆ, ಏನು ಮದುವೆ ಏನೂ ಇಲ್ವಾ ಇವನಿಗೆ ಅಂದಾಗ, ಇಲ್ಲ ಆ ವಿಚಾರಕ್ಕೆ ಬಂದಿದ್ದು, ತಾಯಿ ದರ್ಶನ ಮಾಡಿಕೊಂಡು ಇವನ ಮದುವೆ ವಿಚಾರಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಾರೆ. ಈ ಕಡೆಯಿಂದ ವಿದ್ಯಾ ಹಾವಿನ ಹಾವನ್ನು ಕಾಪಾಡಿದ್ನ ಅವ್ರ ಅಮ್ಮಂಗೆ ಹೇಳಬೇಕು ಅಂತ ವಿದ್ಯನ ತಂಗಿ ಹೇಳ್ತಾ ಇರ್ತಾಳೆ. ಬೇಡ, ಅಮ್ಮಂಗೆ ಹೇಳಿದರೆ ಅವಳು ಮತ್ತೆ ಗಾಬರಿ ಪಡ್ತಾಳೆ ಅಂದಾಗ, ಇಲ್ಲ ನಾನು ಹೇಳ್ತೀನಿ ಅಂತ ಹೇಳ್ತಾ ಒಳಗೆ ಬರ್ತಾರೆ. ಅಷ್ಟೊತ್ತಿಗೆ ಅವ್ರ ಅಮ್ಮ ಶಿವಗೌಡರ ಫ್ಯಾಮಿಲಿಗೆ ಅಡುಗೆ ಮಾಡಬೇಕು ಅಂತ ರೆಡಿ ಮಾಡ್ತಾ ಇರ್ತಾಳೆ. ಇವತ್ತೇನು ಮಾಡ್ಕೊಂಬಂದ್ಲು ಈ ವಿದ್ಯಾ ಅಂತ ಅವಳು ಯೋಚನೆ ಮಾಡುವಾಗ, ಅಮ್ಮ ಇವತ್ತು ಇವಳು ಹೊಲದಲ್ಲಿ ಹಾವನ್ನ ಕಾಪಾಡಿದ್ಲು ಅಂತ ಹೇಳ್ತಾಳೆ. ಯಾಕೆ ವಿದ್ಯಾ ನೀನು ಈ ಥರನೇ ಯಾವಾಗಲೂ ಮಾಡ್ತೀಯಲ್ಲ, ನಾನು ಏನಮ್ಮ ಮಾಡಿದೆ, ಹಾವನ್ನ ಕಾಪಾಡಿದೆ ಅಷ್ಟೇ ಅಲ್ಲ ಅಂದಾಗ, ಹಾವೇನಾದ್ರು ನಿಂಗೆ ಮಾಡಿದರೆ ನಾನೇನು ಮಾಡಬೇಕಿತ್ತು, ನಿನ್ನ ವಿದ್ಯಾಭ್ಯಾಸ ನಿಮಗೋಸ್ಕರ ನಾನಿರೋದು, ಕಷ್ಟಪಟ್ಟು ನೀವು ಓದಿ ಒಂದು ದಡ ಸೇರಬೇಕು ಅಂತಲ್ವ ನಾನು ಕಷ್ಟಪಡ್ತಿರೋದು, ನೀವೇನಾದ್ರು ಮಾಡ್ಕೊಂಡ್ರೆ ನಾನೇನು ಮಾಡಲಿ ಅಂತ ಹೇಳ್ತೀನಿ. ಇಲ್ಲ ಅಮ್ಮ ಅದೇನೂ ಆಗಲ್ಲ, ಏನಮ್ಮ ಇಷ್ಟು ತರಕಾರಿ ಇದೆ ಅಂದಾಗ, ಇಲ್ಲ ಇವತ್ತು ದೊಡ್ಡ ಮನೆಗೆ ಅಡುಗೆಗೆ ನನಗೆ ವಹಿಸಿದ್ದಾರೆ, ಹಾಗಾಗಿ ಬನ್ನಿ ಬನ್ನಿ ನನಗೂ ಸ್ವಲ್ಪ ಬೇಗ ಸಹಾಯ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಅಮ್ಮಂಗೆ ಸಹಾಯ ಮಾಡಬೇಕು ಅಂತ ಇರ್ತಾರೆ. ಈ ಕಡೆ ಶಿವೇಗೌಡರು ಅಜ್ಜಿ ಅವ್ರ ತಮ್ಮ ಎರಡಕ್ಕೆ ಹಾಕೊತ ಕೂತಿರ್ತಾರೆ. ಅಷ್ಟೊತ್ತಿಗೆ ಶಿವೇಗೌಡರು ತಂಗಿ ಮತ್ತು ತಂಗಿ ಮಗಳು ಸಹ ಬರ್ತಾರೆ. ಬಂದ ತಕ್ಷಣ ಅವಾಗ ನಾ ಕರೆದಾಗ ಬರಲಿಲ್ಲ, ಈಗ ಬಂದೆ ಅಲ್ಲ ಅಂದಾಗ ಹಂಗಿಸ್ತಾನೆ, ಏನು ಊಟಕ್ಕೆ ಅಂತ ಬಂದ ಅಂತ ಶಿವೇಗೌಡರು ತಮ್ಮ ಹಂಗಿಸ್ತಾನೆ. ಅದಕ್ಕೆ ಶಿವೇಗೌಡರು ಅಮ್ಮ ಹೇಳ್ತಾಳೆ, ಯಾಕೋ ಹಂಗೆ ಹೇಳ್ತೀಯ ಸ್ವಂತ ತಂಗಿಗೆ ಅಂತ ಹೇಳಿದಾಗ, ಶಿವೇಗೌಡರು ಬಾ ಮಗಳನ್ನು ಕರ್ಕೊಂಡು ಒಳಗೆ ಹೋಗು ಅಂತ ಹೇಳ್ತಾರೆ. ಒಳಗೆ ಹೋದ ತಕ್ಷಣ ಆವಾಗ ಶಿವೇಗೌಡರು ತಂಗಿ ಮಗಳು ಹೇಳ್ತಾಳೆ, ಏನೇ ಸಾಕ ನಮಗೆ ಅವಮಾನ ಮಾಡಿದ್ದು ಅಂದಾಗ, ಇದೆಲ್ಲ ಏನು ಅವ ಅವಮಾನ, ಭದ್ರನ ನೀನು ಇಷ್ಟಪಡು, ಆವಾಗ ಎಲ್ಲ ಸರಿಯಾಗುತ್ತೆ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಅಡುಗೆ ಮಾಡಿಕೊಂಡು ಸೀದಾ ಶಿ ವಿದ್ಯೆ ವಿದ್ಯೆ ನಮ್ಮ ಬರ್ತಾ ಇರ್ತಾರೆ. ಆವಾಗ ಶಿವೇಗೌಡರು ತಮ್ಮನ ಹೆಂಡತಿ ಮಗಳು ಅವರನ್ನು ನೋಡಿ, ಥೂ ಇಂಥವ್ರು ಅಡುಗೆ ಮಾಡಿರೋದು, ಇಂಥವ್ರು ಅಡುಗೆ ಮಾಡಿ ಅವ್ರ ಕೈಯಿಂದ ಹೆಂಗೆ ತಿನ್ನೋದು ಅಂತ ಹೇಳ್ತಾರೆ. ಆವಾಗ ಶಿವೇಗೌಡರು ತಮ್ಮನ ಹೆಂಡತಿ ಹೇಳ್ತಾಳೆ, ಹಾಗಾದರೆ ಅವರಿಗೆಲ್ಲ ನೀನು ಬೇಯಿಸ್ತೀಯಾ ಹೇಳು, ನೀನು ಬೇಯಿಸೋದಾದರೆ ಅವ್ರನ್ನ ವಾಪಸ್ ಕಳಿಸ್ತೀನಿ ಅಂದಾಗ, ಇಲ್ಲಪ್ಪ ನಾನು ಯಾಕೆ ಮಾಡಲಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವ್ರನ್ನ ಕರೆದು ಬನ್ನಿ ಒಳಗೆ ಹೋಗಿ ಹೋಗಿ ಅಡುಗೆ ಅಡುಗೆ ಮಾಡಿದ್ದನ್ನ ಒಳಗಿಡಿ ಅಂತ ಹೇಳ್ತಾರೆ. ಮತ್ತು ಇವ್ರು ಗೇಟ್ ತೆಕ್ಕೊಂಡು ಒಳಗೆ ಬಂದು ಸ್ಲಿಪ್ಪರ್ನ ಅವರಿಟ್ಟ ಜೊತೆ ಸ್ಲಿಪ್ಪರಲ್ಲಿ ಇಡುವ ಅಷ್ಟೊತ್ತಿಗೆ, ಏ ಯಾಕೆ ಅಲ್ಲಿ ಸ್ಲಿಪ್ಪರ್ ಇಡ್ತೀರ, ನಿಮ್ಮ ಸ್ಲಿಪ್ಪರ್ ಬೆಲೆ ಎಷ್ಟು, ನಮ್ಮ ಸ್ಲಿಪ್ಪರ್ ಬೆಲೆ ಎಷ್ಟು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ವಿದ್ಯಾನಮ್ಮ ಬನ್ನಿ ಮಕ್ಕಳೇ ಆ ಕಡೆಯೇ ಇಡೋಣ ಅಂತ ಸ್ಲಿಪ್ಪರ್ ತಗೊಂಡೋಗಿ ಇಡ್ತಾರೆ. ಅಷ್ಟೊತ್ತಿಗೆ ವಿದ್ಯೆ ಹೇಳ್ತಾಳೆ, ಅಮ್ಮ ಸ್ಲಿಪ್ಪರ್ ಬೆಲೆ ಎಷ್ಟಾದ್ರೇನಮ್ಮ, ಹಾಕೊಳ್ಳೋದು ನಾವು ಕಾಲಿಗೆ ತಾನೇ, ಅದನ್ನೇನು ತಲೆಗೆ ಹಾಕ್ಕೊಂಡು ಕುಣಿಯೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ಆವಾಗ ವಿದ್ಯಾನಮ್ಮ, ನೋಡು ನೀನು ಈ ಥರ ಮಾತಾಡೋದಕ್ಕೇ ನಾನು ನಿನ್ನ ಕರ್ಕೊಂಬರಲ್ಲ ಅಂದಿದ್ದು, ಏನು ಮಾತಾಡಬೇಡ, ಅವ್ರು ದೊಡ್ಡ ಮನೆಯವರು ಅಂತ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಶಿವಗೌಡರು ಫ್ಯಾಮಿಲಿಯಲ್ಲಿ ಮಾತಾಡ್ತಾ ಇರ್ತಾರೆ. ಒಳಗೆ ಕರೆಂಟ್ ಹೋಗಿರುತ್ತೆ. ಇನ್ನೇನು ಮಗನ ಮದುವೆ ವಿಚಾರ ಮಾಡೋಷ್ಟೊತ್ತಿಗೆ ಮಹಾಲಕ್ಷ್ಮಿ ಅಂತ ಅವಳು ಬರ್ತಾಳೆ ಅನ್ನೋಷ್ಟೊತ್ತಿಗೆ ವಿದ್ಯಾ ಮನೆಗೆ ಕಾಲಿಡ್ತಾಳೆ. ಅಷ್ಟೊತ್ತಿಗೆ ಬೆಳ ಕರೆಂಟು ಸಹ ಬರುತ್ತೆ. ಆಮೇಲೆ ಹೇಳ್ತಾರೆ, ಇವರು ನಿಮಗೆ ಅಡುಗೆ ಮಾಡೋಕ್ಕೆ ಅಂತ ಇರೋದು, ಚೆನ್ನಾಗಿ ಅಡುಗೆ ಮಾಡ್ತಾರೆ, ಏನಮ್ಮ ನಾಟಿ ಕೋಳಿ ಸಾರು ಮಾಡಿದ್ಯಾ ಅಂತ ಶಿವಗೌಡರು ಚಿಕ್ಕಪ್ಪ ಕೇಳ್ತಾರೆ. ಇಲ್ಲ, ಇವತ್ತು ವಾರ ಅಲ್ಲ, ಅದಕ್ಕೆ ಸೊಪ್ಪಿನ ಸಾರು ಮಾಡಿದ್ದೀನಿ ಅಂತ ಹೇಳ್ತಾರೆ. ಸೊಪ್ಪಿನ ಸಾರು ಮುದ್ದೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಸರಿ ಹಾಗಾದರೆ ಅಲ್ಲಿಡಿ, ಇವಳು ಕಷ್ಟಪಟ್ಟು ಮಗಳನ್ನ ಓದಿಸ್ತಿದ್ದಾರೆ ಅಂದಾಗ ಶಿವೇಗೌಡರಿಗೆ ಅವ್ರ ಮಗಳು ಮಾಡಿದ ನೆನಪಾಗುತ್ತೆ. ಓದಿದರೆ ತಲೆ ಎತ್ತಂಗೆ ಮಾಡಲ್ಲ ಮಕ್ಕಳು, ತಲೆ ತಗ್ಸಂಗೆ ಮಾಡ್ತಾರೆ ಅಂತ ಹೇಳಿ ಹೋಗ್ತಾರೆ. ಅಷ್ಟೊತ್ತಿಗೆ ವಿದ್ಯನ ತಂಗಿ, ಅಕ್ಕ ದೊಡ್ಡ ದೊಡ್ಡೋರು ದೊಡ್ಡ ಮ ದೊಡ್ಡ ಮನೆ ಮಾತ್ರ ದೊಡ್ಡದು, ಮನಸ್ಸೆಲ್ಲ ಚಿಕ್ಕದು, ಬಾ ಇವ್ರ ಮನೆ ಹೇಗಿದೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಿರ್ತಾರೆ. ಈ ಕಡೆಯಿಂದ ಭದ್ರ ಹಾಗೂ ಭದ್ರನ ಫ್ರೆಂಡು ಹಾವನ್ನ ನಾ ಭದ್ರನೇ ಓಡಿಸಿದ್ದು ಅಂತ ಅಲ್ಲಿರೋ ಮಕ್ಕಳಿಗೆ ಎಲ್ಲ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇದನ್ನು ಹಿಂದೆಯಿಂದ ವಿದ್ಯೆ ವಿದ್ಯನ ತಂಗಿ ಕೇಳಿಸ್ಕೊಂಡು ಜೋರಾಗಿ ನಗಾಡ್ತಾರೆ. ಅವಾಗ ಭದ್ರನಿಗೆ ಅವಳ ನಗು ಕೇಳಿ ಇವಳೇ ಅಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಮೇಲೆ ಸೀದಾ ವಿದ್ಯಾ ಆ ಕಡೆ ಹೋಗ್ತಾಳೆ. ಈ ಕಡೆ ಭದ್ರ ಅವಳ ನೆನಪನ್ನೇ ಮಾಡ್ತಾ ಇರ್ತಾಳೆ. ಆಮೇಲೆ ಭದ್ರನ ಅತ್ತೆ ಮಗಳು ಬರ್ತಾಳೆ. ಅಷ್ಟೊತ್ತಿಗೆ ಭದ್ರ ಅವನ ಫ್ರೆಂಡಿಗೆ ಹೇಳ್ತಾನೆ, ನಾನು ಇಲ್ಲಿರೋದನ್ನ ಹೇಳಬೇಡ, ಹೇಳಿದರೆ ಮತ್ತೆ ತಲೆನೋವು ಅಂತ ಅವ್ನು ಕತ್ಕೊಡ್ತಾನೆ. ಅವಾಗ ಬಂದು ಕೇಳಿದಾಗ ಎಲ್ಲಿ ಹೋದ ಭದ್ರ ಅಂದಾಗ, ಇಲ್ಲ ಅವನು ದೇವರಿಗೆ ಮರಿ ಕಡಿಯೋಕ್ಕೆ ಆಡನ್ನ ತರಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ವಾಪಸ್ ಹೋಗ್ತಾನೆ. ಆವಾಗ ಭದ್ರನ ಫ್ರೆಂಡ್ ಹೇಳ್ತಾನೆ, ನೀನು ನಿಮ್ಮ ಅತ್ತೆ ಮಗಳನ್ನೇ ಮದುವೆ ಆಗ್ಬೋದಲ್ಲ ಅಂತ. ಇಲ್ಲ, ನನ್ನ ಪ್ರೀತಿ ಅನ್ನೋದು ಹಂಗೆ ಅತ್ತೆ ಮಗಳನ್ನೆಲ್ಲ ನೋಡಿದ ತಕ್ಷಣ ಮದುವೆ ಆಗೋದಲ್ಲ, ಅದಾಗೆ ಬರಬೇಕು ಅಂತ ವಿದ್ಯೆನ ನೆನ್ಪು ಮಾಡ್ಕೊಳ್ತಿರ್ತಾರೆ. ಈ ಕಡೆ ವಿದ್ಯನ ಅಪ್ಪ ಖುಷಿಯಾಗಿ ಬರ್ತಾ ಇರ್ತಾನೆ. ಆವಾಗ ವಿದ್ಯನ ಅಮ್ಮಂಗೆ ಆಶ್ಚರ್ಯ ಆಗುತ್ತೆ. ಅತ್ತೆ ನೋಡಿ ನಿಮ್ಮ ಮಗ ಇವತ್ತು ಕುಡಿಯೋದೇ ಬಂದಿದ್ದಾರಲ್ಲ ಅಂದಾಗ ಹೇಳ್ತಾಳೆ, ಅಲ್ಲ ನಿನಗೆ ನನ್ನ ಮಗ ಕುಡಿದು ಬಂದ್ರೂ ಕಷ್ಟ, ಕುಡಿಯೋದಿದ್ರೆ ಬಂದ್ರೂ ಕಷ್ಟ ಅಂತ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಅವನು ಬಂದು ಜಾಂಗೀರ್ ತಂದು ಎಲ್ಲರಿಗೂ ಕೊಡ್ತಾರೆ. ಕೊಟ್ಟು ಇನ್ನು ನಾಲ್ಕು ತಿಂಗಳಲ್ಲಿ ನನ್ನ ಮಗಳಿಂದ ನಾನು ದೊಡ್ಡ ರಾ ಮಹಾರಾಜ ಆಗ್ತೀನಿ ಅಂತ ಹೇಳ್ತಿರ್ತಾರೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಿದ್ದಾರೆ. ಇಷ್ಟು ಇವತ್ತಿನ ಎಪಿಸೋಡಲ್ಲಿ ಆಗಿದೆ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.